ಅದೇ ಜೀವನ ಹೇಳಲ್ವಾ, ಅಪ್ ಆ್ಯಂಡ್ ಡೌನ್ ಅಂತ. ಒಂದು ಬೆಟ್ಟ ಹತ್ತಬೇಕು ಅಂದರೆ ತುಂಬಾ ಕಷ್ಟ ಇದೆ. ಆ ಬೆಟ್ಟ ಹತ್ತಬೇಕಾದ್ರೆ ಕಲ್ಲು ಮುಳ್ಳು ನೋವು ನಲಿವು ಎಲ್ಲ ಇರುತ್ತೆ. ಬೆಳಗ್ಗೆ ಏಳಬೇಕು, ಮನೆಯಲ್ಲೆಲ್ಲ ಸೀರೆಗಳೆಲ್ಲ ಸ್ಟಾಕ್ ಇದೆ. ತಂದೆ ಮನೇಲಿ ಅಣ್ಣ ತಮ್ಮ ಅವ್ರ ಹತ್ರ ದುಡ್ಡು ಕೇಳಬೇಕು, ಏನಾದ್ರು ಖರ್ಚು ಮಾಡಬೇಕು, ಏನಾದ್ರು ತೊಗೋಬೇಕು ಅಂತ ಅಂದರೆ ಅಂಥವ್ರಿಗೆ ನಿಜವಾಗ್ಲೂ ಇದು ತುಂಬಾ ಯೂಸ್ ಆಗುತ್ತೆ. ನಾನು ಈ ಮಿಷಿನ್ನ ಹೆಂಗೆ ತೊಗೊಂಡೆ, ಎಷ್ಟು ವರ್ಷ ಆಯಿತು ಅನ್ನೋದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಹೇಳ್ತೀನಿ. ನಾನು ಮೊದಲು ಎಳ್ನೀರು ಹೊಡಿತಾ ಇದ್ದೆ. ಇವತ್ತಿಗೂ ನಾನು ನನಗೆ ಅನ್ನ ಕೊಟ್ಟಿರುವಂಥ ಮಚ್ಚು, ನಾನು ಎಳ್ನೀರು ಹೊಡೆದು ಜೀವನ ಮಾಡಿದ್ದು ನಾವೊಂದು ಕಾಲದಲ್ಲಿ. ಆ ಮಚ್ಚನ್ನ ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ. ಅದು ಮಚ್ಚು ಎಲ್ಲೋ ಇದೆ. ನೆಕ್ಸ್ಟ್ ನಾನು ವೀಡಿಯೋ ಮಾಡಿದಾಗ ಆ ಮಚ್ಚನ್ನ ನಾನು ತೋರಿಸ್ತೀನಿ. ಎಳ್ನೀರು ಹೊಡಿಬೇಕಾದ್ರೆ ನಮಗೆ ಫ್ರೀಯಾಗಿ ಮನೆ ಕೊಟ್ಟಿದ್ದರು. ಆ ಮನೆ ಸಡನ್ನಾಗಿ ಆ ಬಿಲ್ಡಿಂಗು ಸೇಲಾಯಿತು. ಸೇಲಾದಾಗ ನಮಗೆ ಎಳ್ನೀರು ಹೊಡಿಯೋಕ್ಕೆ ಜಾಗ ಇಲ್ದಂಗಾಯಿತು. ಏನು ಮಾಡೋದು, ಜಾಗ ಇಲ್ಲ ಎಳ್ನೀರು ಹೊಡಿಯೋಕ್ಕೆ ಅಂತ ಯೋಚನೆನೂ ಬಂತು. ನಾನು ಎಳ್ನೀರು ಹೊಡಿತಿದ್ದೆ, ನನ್ನ ನಾಲ್ಕು ಮನೆ ಕೆಲಸನೂ ಕೂಡ ಮಾಡ್ತಿದ್ದೆ. ಎಳ್ನೀರು ಹೊಡ್ಕೊಂಡು ಎಳ್ನೀರು ಹೊಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಮ್ಮ ಲೈಫು ಒಂಚೂರು ಚೇಂಜಸ್ ಆಯಿತು, ಚೆನ್ನಾಗೂ ಆದ್ವಿ. ಮುಕುಂಡೇಶ್ವರ ಅಂದರೆ ದೇವರು, ಅವ್ರನ್ನ ನಂಬಿದ ಮೇಲೆ ನಮಗೆ ಒಂದು ಸ್ವಲ್ಪ ಬೇರೆ ಬೇರೆ ಚೇಂಜಸ್ ಆಯಿತು. ತುಂಬ ಕಷ್ಟಪಟ್ಕೊಂಡು ಬೆಂಗ್ಳೂರಿಗೆ ಬಂದಾಗ ಎಳ್ನೀರೇ ನಮ್ಮ ಕೈ ಹಿಡ್ದಿದ್ದು. ನಾನು ಕೂಡ ಎಳ್ನೀರು ಹೊಡಿತಿದ್ದೆ. ಎಳ್ನೀರು ಹೊಡ್ಕೊಂಡು ಒಂದು ನಾಲ್ಕು ಮನೆ ಕೆಲಸ ಮಾಡಿಕೊಂಡು ನನ್ನ ಮಗಳನ್ನ ಓದಿಸ್ಕೊಂಡು ಸಾಕ್ಕೊಂಡು ಬಂದ್ವಿ. ಇಲ್ಲಿ ತನಕ ಬಂದೆ ನಾನು. ಹಿಂಗೆ ಎಳ್ನೀರು ಹೊಡಿಬೇಕಾದ್ರೆ ಸಡನ್ನಾಗಿ ಮನೆ ಸೇಲಾಯಿತು. ಆ ಜಾಗ ಬಿಟ್ಟರೆ ನನಗೆ ಎಲ್ಲೂ ಜಾಗ ಇರಲಿಲ್ಲ ಎಳ್ನೀರು ಹಾಕೋಕ್ಕೆ. ಅದೊಂಥರ ಚೆನ್ನಾಗಿತ್ತು ಜಾಗ ನಮಗೆ. ಏನು ಮಾಡೋದು, ಎಲ್ಲೂ ಜಾಗ ಇಲ್ಲ ಅಂತ ಹೇಳಿ ಬೇಡ ಅಂದ್ಬಿಟ್ಟು ಸರಿ ಮನೆ ಚೇಂಜ್ ಮಾಡಬೇಕಾಯ್ತು. ಸಡನ್ನಾಗಿ ಮನೆಯೂ ಚೇಂಜ್ ಮಾಡಿದ್ವಿ. ಸರಿ ಓಕೆ, ಇನ್ನೇನು ಮನೆ ಕೆಲಸಗಳಿದೆಯಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಇನ್ನೊಂದೆರಡು ಮನೆ ಎಕ್ಸ್ಟ್ರಾ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ಅಷ್ಟರಲ್ಲಿ ನಾನು ಮನೆ ಕೆಲಸಕ್ಕೆ ಹೋಗ್ತಿದ್ದೆ. ಹೋಗಬೇಕಾದ್ರೆ ಸಮಯಕ್ಕೆ ಸರಿಯಾಗಿ ಕರೆಕ್ಟಾಗಿ, ಯಾರಿಗೆ ಗೊತ್ತು ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಹಾಗೆ ಸಡನ್ನಾಗಿ ಎಳನೀರು ಇಲ್ಲ, ಎಳ್ನೀರು ಹೊಡಿತಾಯಿದ್ರೆ ಆವಾಗವಾಗ ಸ್ವಲ್ಪ ಕೈಯಲ್ಲಿ ಡೈಲಿ ದುಡ್ಡು ನೋಡ್ತಿದ್ವಿ. ಸಡನ್ನಾಗಿ ಎಳನೀರು ಇಲ್ಲ, ಏನೂ ಇಲ್ಲ, ತಿಂಗಳು ಸಂಬಳ ತೊಗೊಳ್ಳೋ ಸ್ಟೇಜಿಗೆ ಬಂದ್ಬಿಟ್ಟು ಬಂದಾಗ ಆವಾಗ ಎಳ್ನೀರು ಹೊಡೀತು ಸ್ಟಾಪ್ ಆಯ್ತಲ್ಲ, ಖರ್ಚಿಗೆಲ್ಲ ಕಾಸಿಗೆಲ್ಲ ತೊಂದರೆ ಆಯಿತು. ಆವಾಗ ನಾನು ಮನೆ ಕೆಲ್ಸಕ್ಕೆ ಹೋಗ್ತಿದ್ದಾಗ ಒಬ್ಬರು ಹತ್ರ ನಾನು ಹಿಂಗೆ ನನ್ನ ಮಗಳು ಫೀಸ್ ಕಟ್ಟಬೇಕು, ಸ್ವಲ್ಪ ದುಡ್ಡು ಕೊಡ್ತೀರಾ ಅಂತ ಕೇಳಿದೆ. ಅವರು ಒಂದು ಮಾತು ಕೇಳಿದರು, ಎಳ್ನೀರು ಹೊಡಿತೀನಿ ಅಂತೀಯಾ, ಇದು ಮನೆ ಕೆಲಸ ಮಾಡ್ತೀಯಾ, ಈ ದುಡ್ಡೆಲ್ಲ ಏನು ಮಾಡ್ತೀಯಾ ಅಂತ ಒಂದಮ್ಮ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಅಮ್ಮ, ಈ ಥರ ಮನೆ ಖಾಲಿ ಮಾಡಿ ಅಂದ್ಬಿಟ್ರು ಅವರು, ಬಿಲ್ಡಿಂಗ್ ಸೇಲ್ ಮಾಡಿದ್ರು, ಹಾಗಾಗಿ ನಾವು ಖಾಲಿ ಮಾಡ್ಕೊಂಡು ಬಂದುಬಿಟ್ವಿ. ಇವಾಗ ಎಳ್ನೀರಿಗೆಲ್ಲೂ ಜಾಗ ಇಲ್ಲ. ಇವಾಗ ನನ್ನ ಮಗಳಿಗೆ ಸಡನ್ನಾಗಿ ಫೀಸ್ ಕಟ್ಟಬೇಕು, ಕಷ್ಟ ಆಗ್ತಿದೆ ಅಂತ ಅಂದೆ. ಆಮೇಲೆ ಸರಿ, ತಿಂಗಳ ತಿಂಗಳ ನನ್ನ ಸ್ಯಾಲ್ರೀಲಿ ಹಿಡ್ಕೊಳ್ಳಿ ಅಂತ ಅಂದೆ. ಅವರು ಆಯಿತು ಅಂದ್ಬಿಟ್ಟು ನನಗೆ ಒಂದು 15,000 ಕೊಟ್ಟರು. 15,000 ತೊಗೊಬಂದು ಫೀಸ್ ಕಟ್ಟಿದೆ. ಫೀಸ್ ಕಟ್ಬಿಟ್ಟು ಆಮೇಲೆ ಮತ್ತೆ ಮಾರನೆಗೆ ಕೆಲ್ಸಕ್ಕೆ ಹೋದೆ. ಆವಾಗ ಅವ್ರು ಹೇಳಿದ್ರು, ಈಗ ಎಳ್ನೀರು ಇಲ್ಲ ಅಂತೀಯ, ಮನೇಲಿ ಮನೆ ಕೆಲಸ ಮುಗಿಸ್ಕೊಂಡು ಏನು ಮಾಡ್ತೀಯ ಅಂದರು. ಮನೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ, ಮನೇಲೂ ಕೆಲಸಗಳಿರುತ್ತೆ, ಮತ್ತು ನನ್ನ ಮಗಳನ್ನ ಕರ್ಕೊಬರ್ಬೇಕು, ಕರ್ಕೊಂಡು ಹೋಗಬೇಕು, ಈ ಥರ ಅಂತ ಅಂದೆ. ಇವಾಗಾದರೂ ಕಾರು ಓಡಿಸ್ತೀನಿ, ಸ್ಕೂಟ್ರನ್ನೂ ಓಡಿಸ್ತೀನಿ. ಆವಾಗೆಲ್ಲ ಟೂ ವೀಲರ್ ನನಗೆ ಓಡ್ಸೋಕ್ಕೇ ಬರ್ತಿರ್ಲಿಲ್ಲ. ಎಷ್ಟೇ ದೂರ ಆದರೂ ನಡ್ಕೊಂಡೇ ಹೋಗ್ತಿದ್ದೆ. ಆಟೋದಲ್ಲೆಲ್ಲ ಹೋಗೋಕ್ಕೂ ಕಷ್ಟ ಆಗ್ತಿತ್ತು. ಸರಿ ಅಂತೇಳಿ ನಡ್ಕೊಂಡೇ ಹೋಗ್ತಿದ್ದೆ, ನಡ್ಕೊಂಡೇ ಬರ್ತಿದ್ದೆ. ಮಗಳನ್ನ ಸ್ಕೂಲಿಗೆ ಬಿಡಬೇಕಾದ್ರೂ ನಡ್ಕೊಂಡೇ ಹೋಗಬೇಕು, ಕರ್ಕೊಬರ್ಬೇಕು ಅಂದರೆ ನಡ್ಕೊಂಡೇ ಹೋಗಬೇಕು, ಹೀಗಿತ್ತು. ಆಮೇಲೆ ಅವರು ಒಂದು ಸಜೆಷನ್ ಕೊಟ್ಟರು. ಏನಂದರೆ, ನೀನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇರ್ತೀಯಲ್ಲ, ಸ್ವಲ್ಪ ಟೈಮ್ ಮಾಡಿಕೊಂಡು ನೀನು ಫ್ರೀಯಾಗಿದ್ದಾಗ ಟೈಲರಿಂಗ್ ಕ್ಲಾಸ್ಗೆ ಯಾಕೆ ಹೋಗಬಾರ್ದು ಅಂದರು. ಅಯ್ಯೋ, ಟೈಲರಿಂಗ್ ಕ್ಲಾಸೆಲ್ಲ ನಂಗೆ ಗೊತ್ತೂ ಇಲ್ಲ, ಮತ್ತು ದುಡ್ಡೆಲ್ಲ ಕಟ್ಟಬೇಕು, ಬೇಡ, ಆಗಲ್ಲ ಆಗಲ್ಲ ಅಂದೆ. ಇಲ್ಲ, ಜಯನಗರಲ್ಲಿ ಒಂದು ತರಬೇತಿ ಕೇಂದ್ರ ಅಂತ ಇದೆ, ಅದು ಫ್ರೀಯಾಗಿ ಹೇಳ್ಕೊಡೋದು, ನೀನು ಹೋಗು, ನಿನಗೆ ಏನೋ ಮುಂದೆ ಒಂದು ಜೀವನಕ್ಕೇನೋ ಸಣ್ಣ ಪುಟ್ಟ ಖರ್ಚಿಗಾದರೂ ನಿನಗಾಗುತ್ತೆ, ಒಂದು ಹಳೆ ಬಟ್ಟೆ ಹೊಲ್ಕೊಂಡ್ರು ನಿನ್ನ ಜೀವನ ಆಗುತ್ತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು, ಸರಿ ಅಮ್ಮ ಹೋಗ್ತೀನಿ ಅಂತೇಳಿ ಅವರು ಅಮ್ಮ ಹತ್ರ ಹೇಳಿಬಿಟ್ಟು ನಾನು ಹೋದೆ. ನನಗೆ ಅಡ್ರೆಸ್ ಕೊಟ್ಟರು, ಹೋದೆ. ಅಲ್ಲಿ ಒಬ್ಬರು ಗೀತಮ್ಮ ಅಂತ ಇದ್ದರು, ಅವ್ರನ್ನ ಮಾತಾಡಿಸಿ ಕೇಳಿದೆ, ಅಮ್ಮ ನನಗೆ ಟೈಲರಿಂಗ್ ಕಲಿಬೇಕು ಅಂತ ತುಂಬ ಇಷ್ಟ ಅಂತ ಹೇಳಿದೆ. ಸರಿ ಆಯಿತು, ನಾಳೆಯಿಂದ ಬನ್ನಿ, ನಾಳೆಯಿಂದ ಜಾಯ್ನ್ ಆಗಿ ಅಂದರು ಫ್ರೀಯಾಗಿ. ಆಮೇಲೆ ಅವರು ಒಂದಷ್ಟು ಬರ್ಕೊಟ್ರು, ಟೈಲರಿಂಗ್ ಕಲಿಬೇಕಾದ್ರೆ ನಾವೇನೇನು ತೊಗೋಬೇಕು ಅನ್ನೋದು. ಸರಿ ಅಂದ್ಬಿಟ್ಟು ನಾನು ಅದೇನೇನು ಬರ್ಕೊಟ್ರು ಎಲ್ಲ ನಾನು ತಗೊಂಡು ಮಾರನೆಗೆ ಹೋಗಬೇಕು. ಆಮೇಲೆ ಹೇಳ್ದೆ, ಹಿಂಗೋಗಿ ಈ ಥರ ಕೆಲ್ಸದ ಮನೆಯವ್ರ ಹತ್ರ ಹೇಳಿದೆ, ಈ ಥರ ಆಗಿದೆ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೂ ಅವರೇ ದುಡ್ಡು ಕೊಟ್ಟರು. ನನಗೇನೇನು ಮೆಟೀರಿಯಲ್ ಬೇಕೋ ಅದನ್ನೆಲ್ಲ ಅವರೇ ಕೊಡಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಬೇಗ ಮುಗಿಸಿ, ಅಲ್ಲಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗ್ತಿದ್ದಿದ್ದೆ 11 ಗಂಟೆ ಮೇಲೆ. ನಾನು ಅಷ್ಟರಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಡ್ಕೊಂಡೇ ಹೋಗಬೇಕು. ನಡ್ಕೊಂಡೇ ಹೋದೆ ಕ್ಲಾಸಸ್ಗೂ. ಹೋದೆ, ಮಿಷಿನ್ನು ಹೇಗೆ ತುಳಿಯೋದು, ಬ್ಯಾಲೆನ್ಸ್ ಹೇಗೆ ತೊಗೊಳ್ಳೋದು ಅನ್ನೋದನ್ನು ಫಸ್ಟು ಕಲಿಸ್ಕೊಟ್ರು. ಅದಾದಮೇಲೆ ಬ್ಲೌಸು ಹೊಲಿಯೋದು, ಆಮೇಲೆ ಪೆಟಿಕೋಟ್ ಹೊಲಿಯೋದು, ಹಿಂಗೆ ಹೇಳ್ಕೊಟ್ರು ನನಗೆ. ಸರಿ, ಪೆಟಿಕೋಟ್ ಹೊಲಿಯೋದನ್ನು ಕಲ್ತ್ಕೊಂಡೆ, ಆಮೇಲೆ ಡ್ರೆಸ್ ಹೊಲಿಯೋದು ಕಲ್ತ್ಕೊಂಡೆ, ಬ್ಲೌಸು ಸ್ಟಿಚ್ ಮಾಡೋದು ಕಲ್ತ್ಕೊಂಡೆ.
ಒಂದು 3 ತಿಂಗಳು ಕೋರ್ಸ್ ಇತ್ತು. 3 ತಿಂಗಳು ಕಂಪ್ಲೀಟ್ ಕಲ್ತ್ಕೊಂಡೆ. ಚೆನ್ನಾಗಿ ಮಿಷಿನ್ದು ಬ್ಯಾಲೆನ್ಸು ತುಂಬ ಚೆನ್ನಾಗಿ ಬಂತು. ಆಮೇಲೆ ಕಲಿತೆ, ಕೋರ್ಸು ಮುಗೀತು, ಅದಕ್ಕೆ ಸರ್ಟಿಫಿಕೇಟು ಕೊಟ್ಟರು, ಎಲ್ಲ ಆಯಿತು. ಆಮೇಲೆ ಮತ್ತೆ ಹೇಳಿದೆ ಅವ್ರ ಹತ್ರ, ನಾನೇನೋ ಎಲ್ಲ ಕಲ್ತ್ಕೊಂಡೆ, ಇವಾಗ ಮಿಷಿನ್ ತೊಗೋಬೇಕು, ನನ್ನ ಹತ್ರ ದುಡ್ಡಿಲ್ಲ, ಈಗ ತಾನೇ ನಿಮ್ಮ ಹತ್ರ ಇಸ್ಕೊಂಡಿದ್ದೀನಿ ಅಂತ ಹೇಳಿದೆ. ಆವಾಗ ಅವ್ರು ಹೇಳಿದ್ರು, ಹೆದ್ರುಕೋಬೇಡ, ಕಲ್ತಿದ್ಯಾ, ನಿನ್ಗೆ ಬರುತ್ತಾ ಅಂದರು. ಹ್ಞೂ, ನಾನು ಕಲ್ತಿದ್ದೀನಿ ಅಂದೆ. ಆಮೇಲೆ ಅವರು ಸಡನ್ನಾಗಿ ಸರಿ ಆಯಿತು ಬಿಡು ಅಂತ ಅಂದರು. ನಾನು ತಲೆ ಕೆಡಿಸ್ಕೊಂಡಿಲ್ಲ, ಸರಿ ಕಲ್ತಿದ್ದೀನಲ್ಲ ಬಿಡು, ನಿಧಾನಕ್ಕೆ ಮಿಷಿನ್ ತೊಗೊಳ್ಳೋಣ, ಈಗೇನು ಅರ್ಜೆಂಟ್, ಈಗ ಸಾಲ ಮಾಡೆಲ್ಲ ತೊಗೊಳಕ್ಕೆ ಹೋಗಬಾರ್ದು ಅಂದ್ಬಿಟ್ಟು ನಾನೇನು ಮಾಡಿದೆ, ಸುಮ್ಮನೆ ಆಗಿಬಿಟ್ಟೆ. ಯೋಚನೆ ಮಾಡಿಕೊಂಡು, ಇಷ್ಟೆಲ್ಲ ಕಲಿತೆ, ಒಂದು ಮಿಷಿನ್ ತೊಗೊಳಕ್ಕಾಗಿಲ್ವಲ್ಲ ನನ್ನ ಕೈಲಿ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಾನು ಮನೆ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅವರೇ ನನಗೆ ಮಿಷಿನ್ನ ಕೊಡಿಸಿದ್ರು. ಮಿಷಿನ್ ಬೆಲೆ ಬಂದು ಅವತ್ತು 12,500 ಚಿಲ್ಲರೆ. ಯಾವುದು ಉಷಾ ನನ್ನ ಹತ್ರ ಇದ್ದಿದ್ದು ಫಸ್ಟ್ ಅವ್ರು ಕೊಡಿಸಿದ್ದು. ಇದರಲ್ಲಿ ನೀನು ತೊಗೊಮ್ಮ, ಕಲ್ತಿದೀಯಾ, ನಿನಗೆ ಒಳ್ಳೆಯದಾಗಲಿ, ಇದರಿಂದ ನೀನು ಸೀರೆ ಜಿಗ್ಜಾಗು ಫಾಲು ಮತ್ತು ಹರ್ದೋಗಿರೋ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೋಬೋದು, ಚೆನ್ನಾಗಿದೆ, ಇದನ್ನು ಕೂತ್ಕೊಂಡು ಒಂದು ಸಲ ನೋಡ್ಕೊ ಹೆಂಗೆಂಗೆ ಅಂತ ನೋಡಿಕೊಂಡು ಆಮೇಲೆ ನೀನು ಸ್ಟಾರ್ಟ್ ಮಾಡು ಅಂದರು. ಸರಿ ಆಯಿತು ಓಕೆ ಅಂದ್ಬಿಟ್ಟು ನಾನೇನು ಮಾಡಿದೆ, ತುಂಬ ಖುಷಿ ಆಯಿತು. ನಾನು ಮನೆಗೆ ತೊಗೊಂಡು ಬಂದೆ. ತಂದು ಇದು ಆಪ್ರೇಟ್ ಮಾಡೋದು ಹೇಗೆ ಅನ್ನೋದು ಕೂಡ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಸರಿ ಹಂಗಂಗೆ ಹಂಗಂಗೆ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಅದರಲ್ಲಿ ಬುಕ್ಕಲ್ಲಿತ್ತು ಹೇಗೆ ಏನು ಅಂತ. ಹಾಗಾಗಿ ಸರಿ ಅಂದ್ಬಿಟ್ಟು ನೋಡಿಕೊಂಡು ಕಲ್ತ್ಕೊಂಡೆ. ಕಲ್ತ್ಕೊಂಡು ಒಂದು ಸಲ ನಮ್ಮ ರಿಲೇಷನ್ ಮನೆಗೆ ಹೋದೆ. ನಮ್ಮ ರಿಲೇಷನ್ ಮನೆಗೆ ಹೋದಾಗ ಅವರು ಜಿಗ್ಜಾಗು ಫಾಲು ಮತ್ತು ಕುಚ್ಚು ಇದೆಲ್ಲ ಹಾಕ್ತಾಯಿದ್ರು. ಅವ್ರನ್ನ ನಾನು ಕೇಳಿದೆ, ಇದು ಜಿಗ್ಜಾಗು ಫಾಲು ಕುಚ್ಚು ಎಲ್ಲ ಹಾಕ್ತಿರಲ್ಲ, ಏನು ನಿಮಗೆ ಅನುಕೂಲ ಇದೆಯಾ ಅಂದೆ. ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಅದೇ ಕೆಲಸನೇ ನಾನು ಮಾಡೋದು, ಇದರಿಂದ ನನಗೊಂದು ಒಳ್ಳೆಯ ಪ್ರಾಫಿಟ್ ಇದೆ, ಮತ್ತು ಮನೇಲೇ ಕುತ್ಕೊಂಡು ಮಾಡೋ ಕೆಲಸ ಅಂದರು. ಹೌದಾ ಸರಿ ಅಂದ್ಬಿಟ್ಟು ಅವ್ರ ಮನೇಲಿ ನಾನು 2 ದಿನ ಉಳ್ಕೊಂಡಿದ್ದೆ. ಉಳ್ಕೊಂಡಾಗ ಅವರು ಕುಚ್ಚಾಕೋದೆಲ್ಲ ನೋಡಿಕೊಂಡೆ. ನೋಡಿಕೊಂಡು ನಾನು ಯಾಕೆ ಕುಚ್ಚಾಕಬಾರ್ದು, ನಾನು ಯಾಕೆ ಜಿಗ್ಜಾಗು ಫಾಲು ಇವೆಲ್ಲ ಮಾಡಬಾರ್ದು, ಮಿಷಿನ್ ಇದೆಯಲ್ಲ ಅಂದ್ಬಿಟ್ಟು. ಬಟ್ ಫಸ್ಟು ನಾನು ಕುಚ್ಚು ಹೇಗೆ ಕಲಿತೆ ಅಂತ ಅಂದರೆ, ನಮ್ಮ ಮನೇಲಿರುವ ನನ್ನ ಸೀರೆಗೆ ನಾನು ಕುಚ್ಚಾಕೋದನ್ನ ಕಲ್ತ್ಕೊಂಡೆ. ಅದು ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಯಿತು, ಗೊತ್ತಾಗ್ತಾ ಇರಲಿಲ್ಲ ಹೆಂಗೆ ಅಂತ. ಆಮೇಲೆ ಹೋಗ್ತಾ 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 ಡೈಲಿ ಒಂದೊಂದು ಸೀರೆಗೆ ನಾನು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಚೆನ್ನಾಗಿ ಕುಚ್ಚಾಕೋದು, ಸೀರೆ ಕುಚ್ಚಾಕೋದಂತೂ ತುಂಬ ಚೆನ್ನಾಗಿ ಕಲ್ತ್ಕೊಂಡೆ. ಜೊತೆಗೆ ಜಿಗ್ಜಾಗು ಫಾಲ್ ಮಾಡೋದು ಕೂಡ ನಾನು ಚೆನ್ನಾಗೂ ಕಲ್ತ್ಕೊಂಬಿಟ್ಟೆ.
ನನ್ನ ಸೀರೆಗೆ ಜಿಗ್ಜಾಗು ಫಾಲು ಮತ್ತು ಕುಚ್ಚು ಹಾಕೋದನ್ನ ನಾನು ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ನಮ್ಮ ರಿಲೇಷನ್ನು, ಸಂಬಂಧಿಕರು ಅವ್ರಿಗೂ ಕೂಡ ಸೀರೆ ಕುಚ್ಚು ಹಾಕ್ಕೊಡೋದು ಎಲ್ಲ ಮಾಡಿದೆ. ಚೆನ್ನಾಗಿ ಓಕೆ ಆಯಿತು, ಪ್ರಾಕ್ಟೀಸ್ ಆಯಿತು. ಆಮೇಲೆ ಅಂಗಡಿಯವ್ರ ಹತ್ರ ಹೋಗ್ಬಿಟ್ಟು ನಾನು ಸೀರೆಗೆ ಕುಚ್ಚಾಕಿದ್ದಂಥದ್ದನ್ನೆಲ್ಲ ತೊಗೊಂಡೋಗಿ ತೋರಿಸ್ದೆ. ತೋರಿಸ್ದಾಗ ಸರಿ ಓಕೆ, ಅರ್ಜೆಂಟಿಗೆ ಒಂದು ಸೀರೆ ಕೊಡ್ತೀನಿ ಅಂದ್ಬಿಟ್ಟು ಅವರು ಒಂದು ಡಿಸೈನ್ನ ಕೊಟ್ಟರು. ಅದನ್ನು ತೊಗೊಂಡೋಗ್ಬಿಟ್ಟು ನಾನು ಒಂದೇ ದಿನದಲ್ಲಿ ಕೂತ್ಕೊಂಡು ಹಾಕಿದೆ. ಹಾಕಿದಾಗ ಫಸ್ಟು ದುಡ್ಡು ನನಗೆ ಎಷ್ಟು ಬಂತು ಅಂದರೆ, ಒಂದು ದಿನ ಎಲ್ಲ ಕಷ್ಟಪಟ್ಟೆ. ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ನನಗೆ ಒಂದು ಕಡೆ ಹೊಸ ಸೀರೆ ಬೇರೆಯವ್ರದ್ದು ಅನ್ನೋ ಭಯ ಎಲ್ಲ ಇತ್ತು. ಭಯ ಎಲ್ಲ ಇದ್ರೂ ಇಲ್ಲ ನಾನು ಮಾಡಬೇಕು ಏನಾದರೂ ಅಂದ್ಬಿಟ್ಟು ಜಿಗ್ಜಾಗು ಫಾಲ್ ಮಾಡಿಕೊಂಡು, ಆಮೇಲೆ ಹೊಸ ಸೀರೆ ಬೇರೆ ಭಯ ಆಯಿತು. ಆದ್ರೂ ನಿಧಾನಕ್ಕೆ ಹುಷಾರಾಗಿ ಕುಚ್ಚೆಲ್ಲ ಹಾಕಿ ಜಿಗ್ಜಾಗು ಫಾಲೆಲ್ಲ ಮಾಡಿದೆ. ಜಿಗ್ಜಾಗು ಫಾಲು ಮಾಡಿ ತೊಗೊಂಡೋಗಿ ಕುಚ್ಚೆಲ್ಲ ಹಾಕಿ ಕೊಟ್ಟೆ ಟೈಲರ್ಗೆ. ಅವರು ಏನಮ್ಮ ಒಂದೇ ದಿನದಲ್ಲೇ ಮಾಡಿಕೊಟ್ಬಿಟ್ಟಿದ್ಯಾ, ಪರವಾಗಿಲ್ಲ ಇನ್ನೂ 2 ದಿನ ನಿಧಾನಕ್ಕೆ ನೀವು ಕುಚ್ಚು ಹಾಕ್ಕೊಡ್ಬೋದಾಯ್ತಂದ. ಇಲ್ಲ ಸರ್ ತೊಗೊಳ್ಳಿ ಅಂದ್ಬಿಟ್ಟು ಕೊಟ್ಟೆ. ಅವರು ಸೀರೆ ಎಲ್ಲ ಚೆಕ್ ಮಾಡಿ ಸರಿ ಓಕೆ ತುಂಬ ಚೆನ್ನಾಗಿ ಹಾಕಿದ್ದೀರಾ ಅಂತ ಅಂದ್ಬಿಟ್ಟು ಫಸ್ಟು ಅವರು ನನಗೆ ಕೊಟ್ಟಿದ್ದು 1000 ರೂಪಾಯಿ ಕೊಟ್ಟರು. 1000 ರೂಪಾಯಿ ಅಂದರೆ ನಾನು ಕುಚ್ಚಾಕೋದಕ್ಕೆ ಆವಾಗೆಲ್ಲ ಕಮ್ಮಿ ಇತ್ತು, ಇವಾಗೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಕುಚ್ಚುದು. ಆವತ್ತೆಲ್ಲ ನಾನು ಹಾಕಿದ ಕುಚ್ಚಿಗೆ ಬೆಲೆ ಬಂದು 350 ರೂಪಾಯಿ, ಒಂದು ಸೀರೆಗೆ 350 ರೂಪಾಯಿ. ಮತ್ತು ಜಿಗ್ಜಾಗು ಫಾಲು ಹಾಕಿದ್ದಕ್ಕೆ ಅದೊಂದು 350, 470 ರೂಪಾಯಿ ಫಸ್ಟು ದುಡ್ಡು ಬಂತು. ಆಮೇಲೆ 470 ರೂಪಾಯಿನ ತೊಗೊಂಡೋಗ್ಬಿಟ್ಟು ನಾನು ಯಾರು ನನಗೆ ಮಿಷಿನ್ ಕೊಡಿಸಿದ್ರು, ಅಮ್ಮ ಅಮ್ಮ ನನಗೆ ಇವತ್ತು ಫಸ್ಟು ಟೈಮು ನನಗೆ ನಾನು ನೀವು ಕೊಡಿಸಿರುವಂಥ ಮಿಷಿನಲ್ಲಿ ದುಡ್ದಿರುವಂಥ ದುಡ್ಡು ಅಂತೇಳಿ ಖುಷಿಯಿಂದ ಅವ್ರಿಗೆ ಹೇಳಿದೆ. ಅವರು ಇಲ್ಲ ಒಳ್ಳೆಯದಾಗಲಿ, ಹೀಗೆ ನೋಡು ನೀನು ಕಷ್ಟಪಟ್ಟಿದ್ದಕ್ಕೆ ನಿನಗೆ ಹೇಗೆ ಒಳ್ಳೆಯದಾಯಿತು ಅಲ್ವಾ ಅಂದರು. ಇಲ್ಲಮ್ಮ, ಈ ದುಡ್ಡೆಲ್ಲ ನಾನು ಇವಾಗ ನಾನು ಏನು ಸ್ಟಿಚ್ ಮಾಡಿ ಕುಚ್ಚಾಕಿ ಸಂಪಾದನೆ ಮಾಡ್ತೀನೋ ಆ ದುಡ್ಡೆಲ್ಲನೂ ರೆಡಿ ಮಾಡಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಹ್ಞೂ ಹೌದು, ಇನ್ನೇನು ಫ್ರೀಯಾಗಿ ಕೊಡ್ಸಿದ್ದೀನ ನಿನಗೆ ಮಿಷಿನು, ನಿನಗೇನು ಫ್ರೀಯಾಗೇನು ಕೊಟ್ಟಿಲ್ಲ ನಾನು, ನನಗೆ ನೀನು ದುಡ್ಡು ಕೊಡಬೇಕು, ಫ್ರೀ ಅಂದ್ಕೊಂಬಿಟ್ಟಿದ್ಯಾ ನೀನು ಅಂತ ಅಂದರು. ನಾನು ಬೇಜಾರು ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಗದ್ರಿಸ್ದಂಗೆ ಮಾತಾಡಿದ್ರಲ್ಲ ಅಂದ್ಬಿಟ್ಟು ಸರಿ ಆಯ್ತಮ್ಮ ಎಷ್ಟು ಅಂದೆ. 12,500 ಕೊಡಬೇಕು ಸೌಮ್ಯ, ಆಮೇಲೆ ಎಲ್ಲ ಫ್ರೀ ಅಂದ್ಕೊಂಬಿಡ್ಬೇಡ ಅಂತ ಅಂದರು. ಆಮೇಲೆ ಮಗಳಿಗೆ ಫೀಸ್ಗೆ ಅಂತ ಕೊಟ್ಟನಲ್ಲ 15,000, ಅದನ್ನು ಕೊಡಬೇಕು ಅಂದರು. ಸರಿ ಅಮ್ಮ ಆಯಿತು ಕೊಡ್ತೀನಿ ಅಂದ್ಬಿಟ್ಟು ಖುಷಿಯಾಗಿ ನಾನು ಬಂದೆ. ಖುಷಿಯಾಗಿ ಬಂದು ಮಾಮೂಲಿ ಮನೆ ಕೆಲಸ ಮಾಡೋದು, ಕುಚ್ಚು ಹಾಕೋದು, ಕಷ್ಟಪಟ್ಕೊಂಡು ಸಂಪಾದನೆ ಮಾಡಿದೆ. ಒಂದು ಕಡೆ ಅವ್ರಿಗೆ ದುಡ್ಡು ಕೊಡಬೇಕು, ಅವ್ರು ಕೊಟ್ಟಿರೋ ದುಡ್ಡನ್ನ ನಾನು ವಾಪಸ್ ಕೊಡಬೇಕು, ನಂಬಿಕೆನ ಉಳಿಸ್ಕೋಬೇಕು ಅನ್ನೋದು ನನ್ನ ತಲೇಲಿ ಕೂತ್ಕೊಂಡ್ಬಿಡ್ತು. ಕಷ್ಟಪಟ್ಕೊಂಡು ಹಗಲು ರಾತ್ರಿ ಅಂದೇ ಕಷ್ಟಪಟ್ಟೆ. ಪಟ್ಟಿದ್ದಕ್ಕೂ ನನಗೊಂದು ಫಲ ಅಂತೂ ಖಂಡಿತ ಸಿಕ್ತು. ನನಗೆ ಮಿಷಿನ್ಗೆ ಎಷ್ಟು ನನಗೆ ಅವರು ಕೊಟ್ಟಿದ್ದರು, ಅವರು ಕೊಡಿಸಿದ್ರು, ಆ ದುಡ್ಡನ್ನ ರೆಡಿ ಮಾಡಿದೆ. ಜೊತೆಗೆ ನನ್ನ ಮಗಳದು ಫೀಸ್ ದುಡ್ಡು ಕೂಡ ಒಂದು ಸ್ವಲ್ಪ ರೆಡಿ ಮಾಡಿದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅವರು ಕೊಡಬೇಕು ಅಂತ.
ಮಿಷಿನ್ ದುಡ್ಡು ಮತ್ತು ನನ್ನ ಮಗಳಿಗೆ ಕೊಟ್ಟಿರೋ ದುಡ್ಡು ಎರಡೂ ಸೇರಿ ಟೋಟಲ್ಲು 22,500 ರೂಪಾಯಿನ ನಾನು 1.5 ತಿಂಗಳಲ್ಲಿ ರೆಡಿ ಮಾಡಿದೆ. 1.5 ತಿಂಗಳು ತೊಗೊಂತು. ಕೊಡೋ ಕುಚ್ಚಿಗೆ ಅಂತ ತೊಗೊಳ್ಳೋ ಸೀರೆ ಅಂಗಡಿ ಒಂದೇ ಇದ್ದಿದ್ದು, ಬೇರೆ ಯಾವುದೂ ಇರಲಿಲ್ಲ. ಜೊತೆಗೆ ಮನೆ ಕೆಲಸ ಮಾಡಬೇಕು, ಸೀರೆ ಕುಚ್ಚಾಕಬೇಕು, ಜಿಗ್ಜಾಗು ಫಾಲ್ ಮಾಡಬೇಕು ಅಂದಾಗ ಹೆವಿ ನನಗೂ ಕೆಲಸ ಜಾಸ್ತಿ ಆಯಿತು. ಈ ಕಡೆ ನಡೆದಾಡಬೇಕು, ಗಾಡಿ ಇಲ್ಲ, ಎಲ್ಲೇ ಹೋದರೂ ನಡಿಬೇಕು, ನಡ್ಕೊಂಡೇ ಹೋಗ್ಬೇಕು, ನಡ್ಕೊಂಡೇ ಬರಬೇಕು. ಹೆಂಗೋ ಕಷ್ಟಪಟ್ಕೊಂಡು ಕೂಡಿಟ್ಟು ರೆಡಿ ಮಾಡಿದೆ. 22,500 ರೆಡಿ ಮಾಡಿದೆ. ಅವ್ರಿಗೆ ನಾನು ತಗೊಂಡೋಗಿ ಕೊಟ್ಟೆ. ತೊಗೊಳ್ಳಿ ಅಮ್ಮ, ನೀವು ಮಿಷಿನ್ಗೆ ದುಡ್ಡು ಕೊಟ್ಟಿದ್ರಲ್ಲ, ಸ್ಟಿಚಿಂಗ್ ಮಿಷಿನ್ ದುಡ್ಡು ಮತ್ತು ನನ್ನ ಮಗಳು ಫೀಸ್ ದುಡ್ಡು ಎರಡನ್ನೂ ತಗೊಳ್ಳಿ ಅಂತ ಕೊಟ್ಟೆ. ಕೊಟ್ಟಾಗ ಅವರು ಮುಖ ಮುಖ ನೋಡಿದ್ರು. ನಾನೇನು ತಿಳ್ಕೊಂಡೆ, ಓ ಮಗಳ ಫೀಸ್ದು ಇನ್ನೂ ಕೊಡಬೇಕಿತ್ತು, ಅದಕ್ಕೇನೋ ನೋಡ್ತಿದ್ದಾರೆ ಅಂದ್ಕೊಂಡು ಯೋಚನೆ ಮಾಡಿದೆ. ಆಮೇಲೆ ಹೇಳಿದ್ರು, ಇಲ್ಲ ಸೌಮ್ಯ ನೋಡು, ಅವತ್ತು ನಾನು ನಿನಗೆ ರೇಗ್ದಂಗೆ ಮಾತಾಡಿದ್ದಕ್ಕೆ ನೋಡು, ಶ್ರಮ ಬಿದ್ದು ನೀನು ಇವತ್ತು ಸಂಪಾದನೆ ಮಾಡಿದೀಯ, ನೀನು ಕಷ್ಟಪಟ್ಕೊಂಡು ಬಟ್ಟೆ ಸ್ಟಿಚ್ ಮಾಡಿದೀಯ, ಕುಚ್ಚಾಕಿದೀಯ, ಆ ದುಡ್ಡು ಕಷ್ಟಪಟ್ಕೊಂಡು ಇವತ್ತು ಏನು ಅನ್ಕೋತಾರೋ ಏನೋ ಅಂತ ನಿನ್ನ ಮನಸ್ಸಲ್ಲಿ ಏನು ತಿಳ್ಕೊಂಡೋ ಏನೋ, ಒಟ್ಟಲ್ಲಿ ಕಷ್ಟಪಟ್ಟಿದ್ಯಾ ನೋಡು ಅಂತ ಅಂದರು. ಹೌದು ಅಂದ್ಬಿಟ್ಟು ನಾನು ಕೊಡೋಕೆ ಹೋದೆ. ಅವರು ಕೊಡೋಕೆ ಹೋದಾಗ ಅವರು ಒಂದು ಮಾತಂದರು, ಇಲ್ಲ ನೀನು ಕಷ್ಟಪಡಬೇಕು, ನೀನು ಶ್ರಮ ಬೀಳಬೇಕು, ಇಲ್ಲಾಂದರೆ ನೀನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಡ್ತೀಯೋ ಏನೋ ಅಂದ್ಬಿಟ್ಟು ನಾನು ನಿನಗೆ ಬೈದಿದ್ದಷ್ಟೇ, ನಿನ್ನ ಮಗಳು ಕೊಟ್ಟಿರುವಂಥ ಫೀಸ್ ದುಡ್ಡು ನನಗೆ ಬೇಡ, ಮತ್ತು ನಿನಗೀಗ ಮಿಷಿನ್ ಕೊಡಿಸಿದ್ದೀನಲ್ಲ ಅದ್ರದ್ದು ನನಗೆ ದುಡ್ಡು ಬೇಡ, ನೀನೇ ಇಟ್ಕೋ ಅಂತ ಹೇಳಿದ್ರು. ನಾನು ಇಲ್ಲ ಪರವಾಗಿಲ್ಲ, ನನಗೆ ದುಡಿಯೋಕ್ಕೆ ಅಂತ ಒಂದು ದಾರಿ ಕೊಟ್ಟಿದ್ದೀರಾ, ನಾನು ಅದರಲ್ಲೇ ದುಡಿತೀನಿ, ನನಗೇನು ಬೇಡ ತೊಗೊಳ್ಳಿ ಅಮ್ಮ, ನನ್ನ ಕಷ್ಟ ಅಂದಾಗ ನಿಮ್ಮ ಹತ್ರ ಕೇಳ್ತೀನಿ ಅಂದಾಗ ಅವರು ಇಲ್ಲ ಇಲ್ಲ ಬೇಡ ಬೇಡ, ನೀನು ಇಟ್ಕೋ, ನಿನ್ನ ಮಗಳು ಫೀಸು ನಾನು ಫ್ರೀಯಾಗೇ ಕೊಟ್ಟಿರೋದು, ಮತ್ತು ನಿನಗೆ ಮಿಷಿನ್ ಕೊಡಿಸಿರೋದೂ ಫ್ರೀಯಾಗೇ, ಫ್ರೀಯಾಗಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಇವಾಗ ಬೇಡ ಅಂದರು ದುಡ್ಡು ಅಂದ್ಬಿಟ್ಟು ದುಡಿಯೋದು ನಿಲ್ಲಿಸ್ಬೇಡ, ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂದರು. ಸರಿ ಆಯ್ತಮ್ಮ ಅಂದ್ಬಿಟ್ಟು ಅವ್ರಿಗೆ ಒಂದು thanks ಹೇಳಿ ನಾನು ಆ ದುಡ್ಡನ್ನ ಎತ್ಕೊಂಬಂದು ನಾನು ಒಂದು ಚೀಟಿನ ಹಾಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಚೀಟಿನ ಹಾಕಿದೆ. ಜೊತೆಗೆ ನಾನು ಅಮ್ಮಂಗೂ ಸ್ವಲ್ಪ ನೋಡಬೇಕಿತ್ತು, ನಮ್ಮಮ್ಮನಿಗೂ ಸ್ವಲ್ಪ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿ ಸಂಪಾದನೆ ಮಾಡಿದೆ. ತುಂಬ ಜನ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಸುಮ್ಮನೆ ಕೂತಿದ್ದೀವಿ, ನಮ್ಮ ಕೈಯಲ್ಲಿ ಕೆಲಸ ಇಲ್ಲ, ದುಡಿಯೋಕ್ಕೇನೂ ಇಲ್ಲ ಅಂತ ಏನೂ ಅಂದ್ಕೋಬೇಡಿ. ನೀವು ಬಟ್ಟೆ ಹೊಲಿಯೋದನ್ನ ಕಲ್ತ್ಕೊಳ್ಳಿ, ಆರಾಮಾಗಿ ಮನೇಲೇ ಕೂತ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೀವು ಮನೇಲೇ ಕೂತ್ಕೊಂಡು ಬ್ಲೌಸ್ ಹೊಲಿಬೋದು, ಒಳ್ಳೊಳ್ಳೆ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಬೋದು. ನೀವು ಬ್ಲೌಸ್ ಹೊಲಿಯೋದು ಬೇಡ, ಬರೀ ಜಿಗ್ಜಾಗು ಫಾಲು ಒಂದು ಕುಚ್ಚು ಇಷ್ಟನ್ನು ನೀವು ಕಲ್ತ್ಕೊಳ್ಳಿ. ಮತ್ತು ಫಾಲ್ ಹಾಕೋದು ಸ್ಯಾರಿಗೆ, ಮತ್ತು ಕುಚ್ಚು ಡಿಸೈನ್ಗಳನ್ನ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ನೀವು ಮನೇಲೇ ಕೂತ್ಕೊಂಡು ಸಂಪಾದನೆ ಮಾಡ್ಬೋದು. ಜಿಗ್ಜಾಗು ಫಾಲ್ ಮಾಡಿಕೊಡ್ತೀನಿ ಅಂದರೆ 100 ರೂಪಾಯಿ ಕೊಟ್ಬಿಡೋರು, ಮತ್ತು ಸೀರೆ ಕುಚ್ಚಾಕ್ತೀನಿ ಅಂದರೆ 350 ರೂಪಾಯಿ, 500 ರೂಪಾಯಿ ಅಷ್ಟೇ ಲಾಸ್ಟು.
500 ರೂಪಾಯಿ ಒಳಗಡೆನೇ ಅವರು ನಮಗೆ ದುಡ್ಡು ಕೊಡ್ತಿದ್ದಿದ್ದು. ಕಷ್ಟಪಟ್ಕೊಂಡು ಈ ಕಡೆ ಮನೆ ಕೆಲಸ ಮಾಡಿಕೊಂಡು, ಈ ಕಡೆ ಜಿಗ್ಜಾಗು ಫಾಲು ಕುಚ್ಚು ಅಂತ ಈ ಕೆಲಸನೂ ಮಾಡಿಕೊಂಡು ಎರಡು ಕಡೆಯೂ ಬ್ಯಾಲೆನ್ಸ್ ಮಾಡಿ ಕಷ್ಟಪಟ್ಟು ಒಂದು ಚೀಟಿನ ಹಾಕ್ಕೊಂಡೆ. ಹಾಗಾಗಿ ಹಂಗಂಗೆ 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 ಸ್ವಲ್ಪ ದುಡ್ಡನ್ನ ನಾನು ಉಳಿಸ್ಕೊಂಡೆ. ಉಳಿಸ್ಕೊಂಡು ಅದರಿಂದನೇ ನನ್ನ ಮಗಳಿಗೆ ಸ್ವಲ್ಪ ಫೀಸ್ ಕಟ್ಟೋದು, ಏನಾದರೂ ಕೊಡಿಸೋದು, ಏನಾರು ತೊಗೊಳ್ಳೋದು, ಮನೆ ಮೇಂಟೆನೆನ್ಸು ಎಲ್ಲ ಮಾಡ್ಕೊಂಡು ಬಂದೆ. ಅಂದರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ದೇವರು ಅವತ್ತಿಂದ ಇವತ್ತುವರೆಗೂ ನಮ್ಮ ಕೈ ಹಿಡೀತಾನೆ ಬಂದಿದ್ದಾರೆ. ಒಳ್ಳೆತನ ಅನ್ನೋದು ಇದ್ದರೆ ಖಂಡಿತ ದೇವ್ರ ಕೈ ಹಿಡೀತಾರೆ ಅಂತಲ್ಲ, ಹಾಗೆ ನನ್ನ ಒಳ್ಳೆತನ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ದೇವರೇ ಡಿಸೈಡ್ ಮಾಡಬೇಕು. ಆದ್ರೂ ನಮ್ಮ ಕೈ ಎಲ್ಲೂ ಬಿಟ್ಟಿಲ್ಲ. ಮನೇಲೇ ಕೂತ್ಕೊಂಡು ತುಂಬಾ ತೊಂದರೆಲಿರೋರು, ತುಂಬಾ ಕಷ್ಟದಲ್ಲಿರೋರು, ನಮ್ಮ ಗಂಡ ಒಬ್ಬನೇ ದುಡಿತಿದ್ದಾನೆ, ಮನೆಯಿಂದ ಆಚೆ ಕಳಿಸೋದಿಲ್ಲ, ನಮಗೂ ನಾಲ್ಕು ಕಾಸು ದುಡಿಯೋಕ್ಕೆ ನಮಗೂ ಏನೂ ಎಲ್ಲೂ ಏನೂ ಕೆಲಸ ಸಿಗ್ತಿಲ್ಲ, ಏನೂ ಇಲ್ಲ ಅನ್ನೋರು ಆರಾಮಾಗಿ ಮಿಷಿನ್ ತೊಗೊಂಡು ಬನ್ನಿ. ತಂದು ಮನೇಲೇ ನೀವು ಯಾವುದಾದ್ರೂ ಒಂದು ಟೈಲರ್ ಶಾಪು ಯಾರನ್ನಾರು ಹೋಗಿ ಕೇಳಬೇಕು. ನಾವು ಮನೇಲೇ ಇದ್ದರೆ ನಮ್ಗೆ ಯಾರೂ ಕೆಲಸ ಕೊಡಲ್ಲ. ಟೈಲರ್ ಶಾಪಲ್ಲಿ ಹೋಗಿ ಈ ಥರ ನಾನು ಜಿಗ್ಜಾಗು ಫಾಲ್ ಮಾಡ್ತೀನಿ ಮತ್ತು ಕುಚ್ಚಾಕ್ತೀನಿ, ಬಟ್ಟೆಗಳಿದ್ದರೆ ಕೊಡಿ ಅಂತ ಅಂದರೆ ಅವರು ಒಂದು ಬಟ್ಟೆಗೆ ಒಂದು ಸೀರೆಗೆ ಇಷ್ಟು ಅಂತ ಫಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ನೀವು ಆರಾಮಾಗಿ ಮನೆ ಕೆಲಸ ಮುಗಿಸಿ ನೀವು ಸ್ಟಿಚ್ಚಿಂಗ್ ಮಾಡ್ಬೋದು. ಮತ್ತು ಇನ್ನೊಂದು ಈ ಮಿಷಿನ್ ಬಂದು ಇದು ಎರಡನೇ ಮಿಷಿನು. ನನಗೆ ಒಬ್ಬರು ಅಮ್ಮ ಕೊಡಿಸಿದ್ರು ಅನ್ನಲ್ಲ, ಮನೆ ಕೆಲ್ಸಕ್ಕೆ ಹೋದಾಗ ಕೊಡಿಸಿದ್ರಲ್ಲ, ಆ ಮಿಷಿನ್ ಬಂದು ಉಷಾ. ಇದು ಸಿಂಗರ್ ಇವಾಗಿರೋ ಮಿಷಿನು. ನಾನು ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದಾಗ ನನ್ನನ್ನು ಕಾಪಾಡಿದ ಮಿಷಿನ್ ಅದು. ನಾನು ಅದರಿಂದ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿದೆ. ಆದರೆ ಆ ಮಿಷಿನ್ನ ನಾನು ಕೋಪದ ಕೈಗೆ ಏನೋ ಕೊಡ್ತಾರಲ್ಲ ಹಾಗೆ ಕೋಪದ ಕೈಗೆ ಏನೋ ಮಾಡೋಕ್ಕೋಗಿ ನಾನು ಆ ಮಿಷಿನ್ನ ಎತ್ತಾಕ್ಬಿಟ್ಟೆ. ಯಾವುದೋ ಒಂದು ಟೆನ್ಷನ್ ಇತ್ತು. ಆ ಟೆನ್ಷನ್ನಲ್ಲಿ ನನ್ನ ಮಿಷಿನ್ ಕೋಪ ಬಂದ್ಬಿಡ್ತು ಸಡನ್ನಾಗಿ. ಆ ಕೋಪ ಬಂದಾಗ ತಡ್ಕೊಳಕ್ಕಾಗ್ದೇ ನಾನೇನು ಮಾಡಿದೆ, ಯಾರು ಏನು ಮಾಡೋದೋ ಗೊತ್ತಾಗಲಿಲ್ಲ. ನನ್ನ ಕಣ್ಣಿಗೆ ನಾನು ನನ್ನ ಕೋಪದಲ್ಲಿದ್ದಾಗ ನನಗೆ ನೋಡಿದ್ದೆ ನಾನು ಮಿಷಿನ್ನ. ಮಿಷಿನ್ ನೋಡಿದಾಗ ಕೋಪ ಇತ್ತು, ಯಾವುದೋ ಒಂದು ಕೋಪನ ತೆಗೆದು ಮಿಷಿನ್ನ ಎತ್ತು ಮೇಲಿಂದ ಕೆಳಗಡೆ ಬಿಟ್ಬಿಟ್ಟೆ. ಬಿಟ್ಟಿದ ತಕ್ಷಣ ಮಿಷಿನು ಸಂಪೂರ್ಣವಾಗಿ ಚಿತ್ರ ಚಿತ್ರ ಆಯಿತು. ಅದೇ ಜೀವನ ಹೇಳಲ್ವ ಅಪ್ ಆ್ಯಂಡ್ ಡೌನ್ ಅಂತ. ಒಂದು ಬೆಟ್ಟ ಹತ್ತಬೇಕು ಅಂದರೆ ತುಂಬಾ ಕಷ್ಟ ಇದೆ. ಆ ಬೆಟ್ಟ ಹತ್ತಬೇಕಾದ್ರೆ ಕಲ್ಲು ಮುಳ್ಳು ನೋವು ನಲಿವು ಎಲ್ಲ ಇರುತ್ತೆ. ಹತ್ತೋ ತನಕ ಕಷ್ಟ, ಹತ್ತ ಮೇಲೆ ಏನೋ ಒಂಥರ ಖುಷಿ ಸಮಾಧಾನ ಅಂತ ಇರುತ್ತೆ. ಹಂಗೆ ನಾನು ಮಿಷಿನ್ನ ಎತ್ತಾಕ್ಬಿಟ್ಟೆ. ಒಡೆದೇ ಹೋಯ್ತದು, ಫುಲ್ಲು ಚಿತ್ರ ಆಗೋಯ್ತು ಮಿಷಿನು. ಆ ಚಿತ್ರ ಆದಾಗ ನಾನು ಅವತ್ತಿನ ದಿನ ನನ್ನ ಕೋಪದಲ್ಲಿದ್ದೆ, ನನ್ನ ಮಿಷಿನ್ ಒಡೆದೋಯ್ತು ಅನ್ನೋದ್ರ ಬಗ್ಗೆನೂ ಚಿಂತೆ ಇಲ್ಲ. ಏನಪ್ಪ ಇದು ಲೈಫು, ಈ ಥರ ಜೀವನ ಅಂತ ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗಿಬಿಟ್ಟೆ ಅವತ್ತು. ಯಾವುದೋ ಒಂದು ವಿಷಯ ಇರುತ್ತಲ್ಲ ಸಂಸಾರಗಳು, ಜೀವನಗಳು ಅಂದರೆ. ಬೆಳಗ್ಗೆ ಏಳಬೇಕು, ಮನೆಯಲ್ಲೆಲ್ಲ ಸೀರೆಗಳೆಲ್ಲ ಸ್ಟಾಕಿದೆ, ಸೀರೆ ಜಿಗ್ಜಾಗ್ ಮಾಡಬೇಕು, ಕುಚ್ಚಾಕಬೇಕು. ಬೆಳಗ್ಗೆ ನೋಡಿದ್ರೆ ಮಿಷಿನ್ ಇಲ್ಲ, ಒಡೆದೋಗಿದೆ. ಅದು ತೊಗೋಬೇಕು ಅಂದರೆ ಮಿನಿಮಮ್ ಅಂದರೆ 12-13 ಸಾವಿರ ರೂಪಾಯಿ ನಾನು ಬಂಡವಾಳ ಹಾಕಬೇಕು. ಕಷ್ಟದಲ್ಲಿದ್ದೀನಿ, ಏನು ಮಾಡೋದು ಅಂತ ಆವಾಗ ನಾನು ಏನೂ ಮಾಡಲಿಲ್ಲ. ಸರಿ ಅಂದ್ಬಿಟ್ಟು ಮತ್ತೆ ಹೋದೆ ಕೆಲಸಕ್ಕೆ. ಮಾಮೂಲಿ ಯಥಾಸ್ಥಿತಿ ಮನೆ ಕೆಲಸಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಾಮೂಲಿ ಮಾಡ್ತಾಯಿದ್ದೆ, ಮನೆ ಕೆಲಸ ಮಾಡ್ಕೊಳ್ಳೋದು, ಮನೆಗೆ ಬರೋದು, ಸೀರೆ ಕುಚ್ಚಾಕೋದು, ಜಿಗ್ಜಾಗ್ ಮಾಡೋದು, ಇದೇ ಕೆಲಸ ಮಾಡ್ತಿದ್ದೆ. ಆಮೇಲೆ ಸೀರೆಗಳೆಲ್ಲ ಇತ್ತು ತುಂಬ. ನಾನೇನು ಮಾಡಿದೆ, ಆ ಸೀರೆನ ತೊಗೊಂಡೋಗ್ಬಿಟ್ಟು ಶಾಪವ್ರಿಗೆ, ನಮ್ಮ ಮನೇಲಿರುವಂಥ ಸ್ಟಿಚಿಂಗ್ ಮಿಷಿನ್ ಕೆಟ್ಟೋಗಿದೆ, ಈ ಬೇಡ ಅಂತ ಯಾರಿಗಾದ್ರೂ ಬೇರೆಯವ್ರಿಗೆ ಕೊಟ್ಬಿಡಿ, ನಾನು ಆಮೇಲೆ ನಿಮಗೆ ಫೋನ್ ಮಾಡಿ ಬಂದು ತೊಗೋತೀನಿ ಅಂದ್ಬಿಟ್ಟು ಕೊಟ್ಬಿಟ್ಟೆ. ಆವಾಗ ನಾನು ಕೆಲ್ಸಕ್ಕೆ ಹೋಗ್ತಿದ್ದಾಗ ಅಮ್ಮ ಕೇಳಿದ್ರು, ಅಮ್ಮ ಒಂದು ಸೀರೆ ಕೊಟ್ಟರು, ಸೌಮ್ಯ ನಾನೊಂದು ಸೀರೆ, ನಮ್ಮ ಮನೇಲಿ ಒಂದು 2-3 ಸೀರೆ ಇದೆ, ನೀನು ಈ ಸೀರೆಗೆ ಕುಚ್ಚಾಕ್ಬಿಟ್ಟು ಜಿಗ್ಜಾಗು ಫಾಲೆಲ್ಲ ಮಾಡ್ಕೊಂಡು ಬಾ, ಮತ್ತು ಒಂದಷ್ಟು ಬಟ್ಟೆಗಳಿದೆ ಒಂದು ಸ್ವಲ್ಪ ಸ್ಟಿಚ್ ಮಾಡ್ಕೊಬಂದು ಕೊಡು ಅಂತ ಅಂದ್ಬಿಟ್ಟು ನನಗೆ ಬ್ಯಾಗ್ಗೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದರು. ನನಗೆ ಏನೂ ಮಾತಾಡೋಕ್ಕಾಗ್ತಾಯಿಲ್ಲ, ಅವರಷ್ಟು ಪ್ರೀತಿಯಿಂದ ಕೊಡಿಸಿದ್ರು, ನಾನು ಹಿಂಗೆ ಒಡೆದಾಕ್ಬಿಟ್ಟೆ ಅಂತ ಹೇಳಿದ್ರೆ ಎಲ್ಲಿ ಬೇಜಾರು ಮಾಡ್ಕೋತಾರೋ ಏನೋ ಅಂತ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಅವರು ಇಲ್ಲಮ್ಮ ತೊಗೊಂಡೋಗ್ತೀನಿ ಬಟ್ಟೆನ ಅಂತ ಹೇಳಿದೆ. ಅವರು ನಾನು ಏನೇ ಹೇಳಿದ್ರೂ ಅಷ್ಟು ಖುಷಿಯಿಂದ ಮಾಡ್ತಿದ್ಲು ಕೆಲಸನ, ಯಾಕೆ ಮಾಡ್ತಿಲ್ಲ ಅಂತ ಅವ್ರಿಗೆ ಡೌಟ್ ಬಂತು. ಡೌಟ್ ಬಂದಾಗ ಸರಿ ಅಂದ್ಬಿಟ್ಟು ಅವ್ರು ನನ್ನನ್ನು ಕೇಳಿದ್ರು ಕೂರಿಸ್ಕೊಂಡು, ಏನಾಯಿತು, ಯಾಕೆ ಸಪ್ಪಗಿದೆಯಾ, ಯಾಕೆ ಏನಾಯಿತು ಅಂತ ಕೇಳಿದ್ರು. ನಾನು ಆಮೇಲೆ ಇಲ್ಲಮ್ಮ ನಿಮ್ಮ ಹತ್ರ ಒಂದು ಸತ್ಯ ಮುಚ್ಚಿಕ್ತಿದ್ದೀನಿ ಅಂದೆ. ಏನದು ಅಂದರು. ಈ ಥರ ನೀವು ಮಿಷಿನ್ ಕೊಡಿಸಿದ್ರಲ್ಲ, ಅದು ಕೋಪ ಬಂತು, ರಾತ್ರಿ ಏನೋ ಜಗಳ ಆಯಿತು, ಆ ಜಗಳಕ್ಕೆ ಮಿಷಿನ್ನ ಎತ್ತಿ ಒಡೆದಾಕ್ಬಿಟ್ಟೆ, ಹಾಗಾಗಿ ಮಿಷಿನೆಲ್ಲ ಹೋಯ್ತು ಅಂದೆ. ಸ್ವಲ್ಪ ಬೈದರು. ಒಂದೊಂದು ವಸ್ತುಗಳು ನಮ್ಮ ಮನೆಗೆ ಬಂದಾಗ ಅದೊಂಥರ ಅದೃಷ್ಟ ಇದ್ದಂಗೆ. ಇವಾಗ ನಾನು ಅದು ಕೊಡಿಸ್ದೆ, ಅದರಿಂದ ನೀನು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೆ ನೋಡು, ಇವಾಗ ಅದನ್ನೂ ನೀನು ಕಳ್ಕೊಂಡೆ ಅಂತೀಯ, ಹೀಗೆಲ್ಲ ಮಾಡಬಾರ್ದು ಅಂತ ಒಂದಷ್ಟು ಬುದ್ಧಿಗಳನ್ನ ಹೇಳಿದ್ರು ಕೂರಿಸಿ. ಸರಿಯಮ್ಮ ಆಯಿತು, ಇನ್ನೊಂದು ಸಲ ಈ ತಪ್ಪನ್ನ ಮಾಡಲ್ಲ ಅಂತ ಹೇಳ್ಬಿಟ್ಟು ನಾನು ಬಟ್ಟೆನೂ ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟೆ. ಬಂದು ಆದಮೇಲೆ ನನಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಆ ಸರ್ಪ್ರೈಸ್ ಏನಪ್ಪ ಅಂತ ಅಂದರೆ, ನಮ್ಮನೆ ಅಡ್ರೆಸ್ಗೆ ಈ ಮಿಷಿನು ಬಂತು. ನಮ್ಮನೆ ಅಡ್ರೆಸ್ಗೆ ನನಗೆ ಒಂಥರ ಸಡನ್ನಾಗಿ ಬಾಕ್ಸ್ ಬಂತು ಮನೆಗೆ. ಯಾರು ಏನು ಅಂತಲೂ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ನನಗೆ ಡೌಟ್ ಇದ್ದಿದ್ದೇ ನಾನು ಮನೆ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅಮ್ಮನೇ ಕೊಡಿಸಿರೋದು ಅಂತ ಡೌಟ್ ಇತ್ತು. ಸರಿ ಅಂದ್ಬಿಟ್ಟು ನಾನು ಓಪನ್ ಎಲ್ಲ ಮಾಡಿ ನೋಡ್ತೀನಿ ಸ್ಟಿಚಿಂಗ್ ಮಿಷಿನು. ಆಮೇಲೆ ಅವ್ರು ಫೋನ್ ಮಾಡಿದೆ, ಅವ್ರು ಫೋನ್ ಎತ್ತಿಲ್ಲ ಅಮ್ಮ. ಸರಿ ಅಂತ ಹೇಳಿ ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಹೋದೆ ಕೆಲಸಕ್ಕೆ. ಆಗ ಹೋದಾಗ ಖುಷಿಯಾಗಿ ಖುಷಿನಾ ಅಂತ ಕೇಳಿದ್ರು. ಒಂದೇ ದಿನದಲ್ಲಿ ನನಗೆ ಸ್ಟಿಚಿಂಗ್ ಮಿಷಿನ್ನ ನಮ್ಮ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಹ್ಞೂ ಅಮ್ಮ ಖುಷಿ ಆಯಿತು ನನಗೆ ಹಿಂಗೆ ಮಿಷಿನ್ನ ನೀವು ಕಳಿಸ್ಕೊಟ್ಟಿದ್ದೀರಾ ಅಂತ ಅಂದೆ. ಆಮೇಲೆ ಹೀಗೆಲ್ಲ ಮಾಡಬೇಡ, ನಾವು ತಿನ್ನೋ ಅನ್ನಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ನಾವು ದುರಹಂಕಾರನೇ ಆಗಲಿ, ಕೋಪ ಬಂದಾಗ ಒಬ್ಬರ ಮೇಲೆ ನಾವು ಇದು ಮಾಡೋದು ಯಾವುದು ಮಾಡಬಾರ್ದು. ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ನಾವು ಚೆನ್ನಾಗಿ ಆಗ್ತೀವಿ. ಬೇಡ ಇನ್ಮೇಲೆ ಹೀಗೆಲ್ಲ ಕೋಪ ಬಂದರೆ ಒಂದು 10 ನಿಮಿಷ ಕೂತ್ಕೊಂಬಿಡು, ಸಮಾಧಾನದಿಂದ ಕೂತ್ಕೋ, ಒಂದು 10 ನಿಮಿಷ ಕೂತ್ಕೊಬಿಡು, ನಿನಗೆ ನೀನೇ ಸೈಲೆಂಟ್ ಆಗಿಬಿಡು, ಮೌನವಾಗ್ಬಿಡು. ಆವಾಗ ಯಾವುದೇ ಕೋಪ ಇದ್ದರೂ ಎಲ್ಲ ಹೋಗ್ಬಿಡುತ್ತೆ. ಏನೇ ಕೋಪ ಬಂದ್ರೂ ಈ ವಸ್ತುಗಳ ಮೇಲೆ, ವ್ಯಕ್ತಿಗಳ ಮೇಲೆ ಯಾವುದೇ ಕಾರಣಕ್ಕೂ ಕೋಪನ ತೋರಿಸ್ಕೊಳಕ್ಕೆ ಹೋಗ್ಬೇಡ. ಒಂದು ಸಲ ಏನಾರು ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಮತ್ತೆ ಅದನ್ನು ಸರಿ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಈಗ ನೀನು ನಿಮ್ಮ ಮಿಷಿನೇನೋ ಒಂದು 5 ನಿಮಿಷಕ್ಕೆ ಎತ್ತಾಕ್ಬಿಟ್ಟೆ ಕೋಪಕ್ಕೆ, ಈಗ ಅದೇ ಮಿಷಿನ್ನ ನೀನು ತೊಗೋಬೇಕು ಅಂದರೆ ನೀನು ಎಷ್ಟು ಕಷ್ಟ ಬೀಳ್ತಾ ಇದೀಯ, ಎಷ್ಟೆಲ್ಲ ನೋವು ಪಟ್ಟೆ. ನನ್ನ ಹತ್ರನೂ ಕೂಡ ಮತ್ತೆ ಮಿಷಿನ್ ಕೊಡಿಸಿ ಅಂತ ಕೇಳೋಕ್ಕೂ ನಿನ್ಗೆ ಆಗ್ತಿಲ್ಲ, ಇಲ್ಲ ದುಡ್ಡು ಕೊಡಿ ಅಂತ ಕೇಳೋಕ್ಕೂ ಆಗ್ತಿಲ್ಲ. ಅಷ್ಟು ಕಷ್ಟದ ಪರಿಸ್ಥಿತಿಲಿದೆಯಾ, ಇನ್ನೊಂದು ಸಲ ಈ ತಪ್ಪನ್ನ ಮಾಡಬೇಡ ಅಂದರು. ಮತ್ತೆ ನನಗೆ ಒಂಥರ ಮರುಜೀವ ಬಂದಂಗಾಯಿತು. ಸೀರೆಗಳನ್ನ ಹೋಗ್ಬಿಟ್ಟು ನಾನು ಈಸ್ಕೊಂಡು ಬಂದೆ. ಮತ್ತೆ ಯಥಾಸ್ಥಿತಿ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ನಾನು ಕಷ್ಟಪಟ್ಕೊಂಡು ಏನೋ ಬಂದೆ. ಬಂದು ಅದೇ ಹೇಳಲ್ವಾ, ಟರ್ನ್ ಓವರ್ ಒಂದೊಂದೇ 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 ಏನೋ ನನ್ನ ಜೀವನದಲ್ಲಿ ಒಳ್ಳೇದಾಯ್ತಾ ಆಯ್ತಾ ಬಂತು, ಎಲ್ಲ ಒಳ್ಳೇದಾಯಿತು. ಇವತ್ತಿಗೂ ಅಷ್ಟೇ ನಿಜವಾಗ್ಲೂ ನನಗೆ ಈ ಮಿಷಿನ್ನು ಅಷ್ಟೇ ಒಂಥರ ಲಕ್ಕಿ ಮಿಷಿನು. ಎಮರ್ಜೆನ್ಸಿ ಅಂದರೆ ನಮ್ಮ ಮನೇಲಿ ನಾವು ಬಟ್ಟೆಗಳನ್ನ ನಾನೇ ಸ್ಟಿಚ್ ಮಾಡ್ತೀನಿ, ಜಿಗ್ಜಾಗು ಫಾಲೋ ಮಾಡ್ಕೋಬೋದು. ಏನು ಹೇಳೋದೋ ಗೊತ್ತಾಗ್ತಾಯಿಲ್ಲ. ನನ್ನ ಸ್ಟೋರಿ ಹೀಗಿತ್ತು. ಒಂದು ಕಾಲದಲ್ಲಿ ಹಿಂಗೆ ಹಿಂಗೆ ಬದುಕಿದ್ವಿ, ಹಿಂಗೆ ಕಷ್ಟಪಡ್ತಾಯಿದ್ವಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ನಾನು ಹೇಳ್ಕೊಂಡೆ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇನ್ನೂ ಇಟ್ಕೊಂಡಿದ್ದೀನಿ, ಯಾವುದೋ ನಾನು ಮರ್ತಿಲ್ಲ. ಯಾವಾಗಲೂ ಅಷ್ಟೇ, ನಾವು ಹಿಂದೆ ಹೆಂಗೆ ಜೀವನ ಮಾಡಿದ್ವಿ, ಹಿಂದೆ ನಾವು ಹೆಂಗಿದ್ವಿ, ನಾವು ಹೆಂಗೆ ಜೀವನ ಮಾಡಿದ್ವಿ ಅನ್ನೋದನ್ನು ಅವಾಗವಾಗ ನಾವು ನೆನ್ಪು ಮಾಡ್ಕೊಂಡ್ರೆ ಖಂಡಿತ ನಮ್ಮ ಜೀವನ ಸೂಪರಾಗಿರುತ್ತೆ. ಅರ್ಧದಲ್ಲಿ ಏನೋ ಕೊಡೆ ಇಟ್ಕೊಂಡ್ರು ಅಂತಲ್ಲ, ಹಾಗೆಲ್ಲ ನಾವು ಜೀವನ ಮಾಡಬಾರ್ದು. ನಾವು ಹಿಂದೆ ಹೆಂಗಿದ್ವಿ ಹಾಗೆ ಇರಬೇಕು.
ನಾವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ನಾವು ನಾವಾಗಿರಬೇಕು. ನಾನು ಹಾಗೇ ಇದ್ದೀನಿ. ಅದನ್ನು ನನಗೆ ತುಂಬ ಜನ ನನ್ನನ್ನು ಹಿಂದೆ ನೋಡಿದಂಥವ್ರು ಈಗೂ ಕೂಡ ಸಿಕ್ಕಿದಾಗ ನನಗೆ ಹೇಳ್ತಾರೆ, ನೀನು ನೀನಾಗಿದ್ಯಾ, ಯಾವತ್ತಿಗೂ ನೀನು ಚೇಂಜ್ ಆಗಿಲ್ಲ ಅಂತ.
ನಾನು ಯೂಸ್ ಮಾಡ್ತಿದ್ದಂಥ ಸ್ಯಾರಿ ಥ್ರೆಡ್ಗಳು ಈಗೂ ಕೂಡ ಇಟ್ಟಿದ್ದೀನಿ.
ಚೇಂಜ್ ಆಗೋದ್ರಲ್ಲಿ ಏನೂ ಇಲ್ಲ, ಎಲ್ಲರೂ ಒಂದೇ. ಮಧ್ಯ ದುಡ್ಡು ಬರುತ್ತೆ ಹೋಗುತ್ತೆ, ಆದರೆ ನಮ್ಮ ವ್ಯಕ್ತಿತ್ವ ಯಾವಾಗಲೂ ಒಂದೇ ಥರ ಇರಬೇಕು ಅಷ್ಟೆ. ನೋಡಿ ನಾನು ಹೇಗಿದ್ದೀನಿ. ಇದರಿಂದೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀನಿ. ಇದು ನನ್ನ ಲೈಫ್ನ ಕಾಪಾಡಿದೆ. ನಾನು thanks ಹೇಳ್ತೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ನನ್ನ ಇವತ್ತಿನ ಬ್ಲಾಗು ನಿಮಗೆಲ್ಲ ಇಷ್ಟ ಆಗಿದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you.